ಎಲ್ಲ ದಾಖಲೆ ಸಹಿತ ಅನೇಕ ದಾಖಲೆಗಳನ್ನ ಈಗಾಗಲೇ ನಾವು ಕಲೆಕ್ಟ್ ಮಾಡಿದ್ದೀವಿ. ಈ ಜಿಲ್ಲೆಯಲ್ಲಿ ನಡೀರ್ತಕ್ಕಂಥ ಧೋರಣೆ ಮತ್ತು ಅನ್ಯಾಯಗಳು, ಪ್ರತಿ ಇಲಾಖೆಯ ತಪ್ಪುಗಳು ಏನಿದೆ, ದೊಡ್ಡ ಪ್ರಮಾಣದಲ್ಲಿ ಏನು ನಡೀತಿದೆ ತಪ್ಪುಗಳು, ಈ ಕಾಂಗ್ರೆಸ್ ಮುಖಂಡರುಗಳ ಒತ್ತಾಯದ ಮೇರೆಗೆ ನಡೀತಿರ್ತಕ್ಕಂಥ ಎಲ್ಲ ತಪ್ಪುಗಳನ್ನು ಮಾಹಿತಿ ಸಹಿತ ತಗೊಂಡಿದ್ದೀವಿ. ಚುನಾವಣೆಯಲ್ಲಿ ತೋರಿಸ್ಕೊಂಡು ಓಟ್ ಕೇಳೋ ಅವಶ್ಯಕತೆ ನಮಗಿಲ್ಲ. ರೈತರ ಮಗ ಚುನಾವಣೆಗೆ ಬರ್ತಾರೆ. ಈ ಹಣ ಗಿಣ ಇದ್ಯಾವುದು ವರ್ಕೌಟ್ ಆಗೋದಿಲ್ಲ. ನೀವು ಎಷ್ಟು ಕೋಟಿ ಇರೋರ್ನಾರು ಕರ್ಕೊಂಬನ್ನಿ, ಎಷ್ಟಾರು ಕೊಡಿ, ಜನ ರೊಚ್ಚಿಗೆದ್ದಿದ್ದಾರೆ ನಿಮ್ಮ ವಿರುದ್ಧವಾಗಿ. ಈ ನೀರು ಕೊಡದೆ ನೀವು ಓಟ್ ಕೇಳಕ್ಕೆ ಊರಿಗೆ ಹೋದಾಗ ನಿಮ್ಗೆ ಅದ್ರ ಅನುಭವ ಆಗುತ್ತೆ. ಹೆಂಗೆ ಊರೊಳಗೆ ಹೋಗ್ತೀರಾ ಅನ್ನೋದು ರೈತರು ಅನುಭವ ಮಾಡ್ತಾರೆ, ನಿಮಗೆ ಬುದ್ಧಿ ಕಲಿಸ್ತಾರೆ ಅಂತೇಳಿ. ಮುಖ್ಯವಾಗಿ ಇವತ್ತು ತುಂಬ ವಿಚಾರಗಳಿದ್ರೂ ಕೂಡ ತಾವೆಲ್ಲ ಇದಕ್ಕೆ ಆದ್ಯತೆ ಕೊಡಬೇಕು. ಇವತ್ತು ನಾಲೆ ನೀರು ಕೂಡಲೇ ಬಿಡಬೇಕು, ಕುಡಿಯೋ ನೀರು ಅಂತ ಕನ್ಸಿಡರ್ ಮಾಡಿ ಇದನ್ನು ನೀರು ಬಿಡಬೇಕು ಅಂತ ನಾನು ಆಗ್ರಹಿಸಿ, ಅಧಿಕಾರಿಗಳ ನಿರ್ಲಕ್ಷ್ಯ ಇನ್ನು ಮುಂದೆ ನಾನು ಸರಿ ಮಾಡ್ಕೋಬೇಕು. ಅಧಿಕಾರದಲ್ಲಿರೋರಷ್ಟೇ ಸಂಬಂಧಪಡಲ್ಲ ಇದು, ಎಲ್ಲರಿಗೂ, ರೈತರಿಗೆ, ಸಾಮಾನ್ಯ ಜನಕ್ಕೆ ಎಲ್ಲರಿಗೂ ಸಂಬಂಧಪಟ್ಟ ವಿಚಾರ ಅಂತ ನಾನು ಅಧಿಕಾರಿಗಳಿಗೆ ಮನವರಿಕೆ ಮಾಡ್ಕೊಳ್ತಾ ಈ ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತೀನಿ. ನಮಸ್ಕಾರ. ನಾನು ವಿಚಲಿತನಾಗಿಲ್ಲ ಕಾಂಗ್ರೆಸ್ ಸಭೆಯಿಂದ, ಆದರೆ ಅವರು ಮಾಡಿರ್ತಕ್ಕಂಥ ಧೋರಣೆ ಇದೆಯಲ್ಲ, 9 ಕೋಟಿ ಒಂದು ತಿಂಗಳಲ್ಲಿ ಖರ್ಚು ಮಾಡಿದಾರಲ್ಲ, ಎಷ್ಟ್ರಿ ಹಸು ಕರುಗಳು ಕಟ್ಟೆ ಕಟ್ಸಿದಾರೆ ನೀರು ಕುಡಿಯೋಕ್ಕೆ? ಟ್ಯಾಂಕರ್ಗಳಲ್ಲಿ ಜನ ನಾಲೆಯಿಂದ ನೀರು ತಗೊಂಡು ಬಂದು ತೆಂಗಿನ ಗಿಡ, ಅಡಿಕೆ ಗಿಡ ಉಳಿಸ್ಕೊಳ್ಳೋಕ್ಕೆ ನೀರು ಬಿಡ್ತಾವ್ರೆ. ಅಯ್ಯೋ ಅನ್ಸಲ್ವಾ? ರೈತರು ಬದುಕ್ತಾರೆ ಹಿಂಗಾದ್ರೆ? ಯಾವ ಸಾಧನೆ ಮಾಡಿದ್ದಾರೆ ಅಂತ ವಿಚಲಿತ ಆಗ್ಬೇಕು ನಾವು? ಅವರ ಸಂಖ್ಯೆ ಎಷ್ಟು ಬಂದಿತ್ತು ಮೀಟಿಂಗ್ಗಳಲ್ಲಿ? ಮುಖ್ಯಮಂತ್ರಿ ಭಾಷಣ ಮಾಡುವಾಗ ಎಷ್ಟು ಜನ ಎದ್ದೋದ್ರು ಎಲ್ಲ ನಿಮಗೆ ಗೊತ್ತು, ಎಲ್ಲ ಯೂಟ್ಯೂಬಲ್ಲಿ ಓಡಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಎದುರ್ಕೊಳ್ಳ? ಬೇರೆ ಬೇರೆ ಕಾರಣಕ್ಕೆ ಚುನಾವಣೆ ಗೆದ್ದಂಥವ್ರು ಇವರು. ರೈತರ ಪರವಾಗಿ ಯೋಚನೆ ಇದೆಯೇನ್ರಿ ಇವ್ರಿಗೆ? 9 ಕೋಟಿ ರೂಪಾಯಿ ಖರ್ಚು ಮಾಡಿದಾರಲ್ಲ ಪ್ರಚಾರಕ್ಕೆ ಸರ್ಕಾರ ದುಡ್ಡನ್ನ, ಇದು ನ್ಯಾಯನ?
ಮೊದಲೇ ಯಾಕೆ ಎತ್ತಲಿಲ್ಲ ಸರ್ ಇವರು?
ಇವ್ರ ಜವಾಬ್ದಾರಿ ಅವ್ರು ಮಾಡ್ಬೇಕಲ್ಲ ಇವ್ರೆ. ಸರ್ಕಾರ ಜವಾಬ್ದಾರಿ ನಿರ್ಲಕ್ಷ್ಯ ಮಾಡಿದಾಗಷ್ಟೇ ನಾವಿದಕ್ಕೆ ಎಂಟ್ರಿ ಆಗೋದು. ಸರ್ಕಾರ ತಪ್ಪು ಮಾಡಿದಾಗ ಅವ್ರನ್ನ ತಿದ್ದೋ ಕೆಲಸ ನಮ್ಮ ಕರ್ತವ್ಯ ಇದೆ, ನಾವು ಮಾಡ್ತಾ ಇದ್ದೀವಿ. ಅವರು ಸರಿಯಾಗಿ ನಡ್ಕೊಂಡಿದ್ರೆ ನಾವು ಯಾವತ್ತೂ ಅವ್ರ ಥರ ತೊಂದರೆ ಮಾಡ್ಕೊಂಡು ನಿಂತ್ಕೊಳ್ಳೋ ಜನ ಅಲ್ಲ. ಅವ್ರೇನು ಅನ್ಯಾಯ ಮಾಡ್ತಾ ಇದ್ದಾರೆ ಜಿಲ್ಲೆ ಜನಕ್ಕೆ, ಇಡೀ ಜಿಲ್ಲೆ ಹಸರಾಗಿದ್ದ ಜಿಲ್ಲೆನ ಒಣಗಿಸ್ಬಿಟ್ರಲ್ಲ ಈಗ. ಆ ತಪ್ಪು ಆಗ್ಬಾರ್ದು. ಅಟ್ಲೀಸ್ಟ್ ಈಗ ನೀರು ಬಿಟ್ಟರೆ, ಕಡೆ ಗುಟುಕು ನೀರು ಬಿಟ್ಟರೆ ಜೀವ ಉಳ್ಕೊಳ್ಳುತ್ತೆ ಅಂತಾರಲ್ಲ, ಆ ಸ್ಥಿತಿಲಿದೆ. ಜಿಲ್ಲೆ ಜನ ಗೆಲ್ಸಿರ್ತಕ್ಕಂಥ ರೈತರ ಮಕ್ಕಳು ಪರಿಸ್ಥಿತಿ ಮಾಡಿಟ್ಟಿರೋದು ನೋಡಿ ಈ ಥರ ಇದೆ. ಇದು ನಾವು ಒಪ್ಕೊಳ್ಳೋಕ್ಕಾಗತ್ತ ರೈತರ ಮಕ್ಕಳು ಅಂತ? 86 ಅಡಿ ನೀರಿದೆ, 86.5.
ಕಟ್ಟೆಯಲ್ಲಿ ನೀರಿದೆ, ನೀರು ಬಿಟ್ಟಿಲ್ಲ. ನಿಮ್ಗೆ ಇನ್ನೊಂದು ಹೇಳ್ತೀನಿ ಕೇಳಿ, ಬ್ಯಾಂಗ್ಳೂರಿಗೆ ನೀರು ಕೊಡೋ ವಿಚಾರ ಇದೆಯಲ್ಲ, ಪಾಪ ಆ ಜನನೂ ನೀರು ಕುಡಿಬೇಕು. ಈ ದೇಶದಲ್ಲಿ ಕುಡಿಯೋ ನೀರಿಗೆ ಆದ್ಯತೆ ಕೊಡಬೇಕು. ಒಂದು ಮೂಮೆಂಟಲ್ಲಿ ಬೆಂಗಳೂರಿಗೆ ಇಮಿಡಿಯೇಟಾಗಿ ನೀರು ಲಿಫ್ಟ್ ಆಗ್ತಾ ಇರಲಿಲ್ಲ ಇಲ್ಲಿಂದ. ಯಾಕೆ ಅಂದರೆ ಫ್ಲೋಯಿಂಗ್ ವಾಟರ್ ಲೆವೆಲ್ನ ಇವರು ಮ್ಯಾನೇಜ್ ಮಾಡಲಿಲ್ಲ. ಅಧಿಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಏನು ನಡೀತಿದೆ, ಎಷ್ಟು ಫ್ಲೋ ಆಗ್ತಾ ಇದೆ, ಕೋಟ್ಯಾಂತರ ಜನ ಕಾಯ್ತಾ ಇದ್ದಾರೆ ಕುಡಿಯೋ ನೀರಿಗೆ, ಅದಕ್ಕೆ ನಾವು ಜವಾಬ್ದಾರಿಯುತವಾಗಿ ಆ ಫ್ಲೋ ಸರಿ ಇದೆಯಾ ಅಂತ ನೋಡಬೇಕು ಅನ್ನೋ ಕುಡಿಯೋ ನೀರನ್ನ ಕಲ್ಪನೆನೂ ಇವ್ರಿಗಿರಲಿಲ್ಲ. ಯಾವಾಗ ಡ್ಯಾಮ್ ಲೆವೆಲ್ ಡಿಕ್ರೀಸ್ ಆಗಿ ಪಂಪ್ ನೀರು ಬರಲಿಲ್ಲ, ಆಗ ಶುರು ಆಯ್ತು ಇವ್ರ ಹೋರಾಟ. ಅಲ್ಲಿ ತನಕ 4 ದಿವಸ ಬೆಂಗಳೂರಿನಲ್ಲಿ ನಡಿಬಾರ್ದ ಅನಾಹುತಗಳು, ಹಾಹಾಕಾರಗಳು, ಬೆಂಗಳೂರು ಬಗ್ಗೆ ಇಡೀ ದೇಶಕ್ಕೆ ಕಳಂಕದ ಹೆಸರು ಬಂತು. ವಿಶ್ವಕ್ಕೆ ಆ ಹೆಸರೇನಿತ್ತು, ಬೆಂಗಳೂರ ಹೆಸರು ಒಂದು ವಿಶ್ವ ಮಟ್ಟದಲ್ಲಿ, ಅದನ್ನೆಲ್ಲ ಹಾಳು ಮಾಡಿ ಆ ಊರಲ್ಲಿ ನೀರೇ ಇಲ್ವಂತೆ ಕುಡಿಯೋಕ್ಕೆ, ಬೆಂಗಳೂರಿಗೆ ಹೋಗಬೇಡಿ, ಬೆಂಗಳೂರಿಗೆ ಬರಬೇಡಿ ಅಂತ ವಾಟ್ಸಪ್ಗಳು ಎಲ್ಲ ಥರ ತಿರುಗಾಡ್ಬಿಟ್ವು. ಇವರು ಬೇಜವಾಬ್ದಾರಿ ತಂದಿಂದ. ಕುಡಿಯೋ ನೀರಿಗೆ ನಮ್ಮ ಹತ್ರ ನೀರಿದೆ ತಾನೆ. ಶಿವ ಡ್ಯಾಮ್ಗೆ ಫ್ಲೋ ಎಷ್ಟಾಗ್ತಾ ಇದೆ ಡೈಲಿ, ಏನೋ ಎಷ್ಟು ಸಂಬಳಗಳು ಕೊಡ್ತಾ ಇದ್ದೀರಾ ಇವರೇ ಸರ್ಕಾರದಲ್ಲಿ ಅಧಿಕಾರಿಗಳಿಗೆ?
ಅದು ಜವಾಬ್ದಾರಿ ಯಾರ್ದು ಸರ್? ಶಿವ ಡ್ಯಾಮ್ ಮೇಂಟೈನ್ ಮಾಡದೇ ಇರೋ ಜವಾಬ್ದಾರಿ ಯಾರ್ದು?
ಫ್ಲೋಯಿಂಗ್ ಅದನ್ನೇ ಹೇಳೋದು ಸರ್ಕಾರಕ್ಕೆ. ಸರ್ಕಾರ ಎಷ್ಟು ನಿರ್ಲಕ್ಷ್ಯ ಮಾಡಿದೆ ಸಾರ್ವಜನಿಕರಲ್ಲಿ, ಬೆಂಗಳೂರು ಪರಿಸ್ಥಿತಿನ ಯಾವ ಮಟ್ಟಕ್ಕೆ ಹರಾಜು ಹಾಕಿದ್ರು ವಿಶ್ವ ಮಟ್ಟದಲ್ಲಿ, ಸಾಕ್ಷಿ ಅಲ್ವಾ ಇದು?